ದೇವರು ಎರಡನೆಯ ಅವಕಾಶ ಕೊಟ್ಟಾಗ ಹಳೆಯ ತಪ್ಪುಗಳನ್ನು ಮಾಡದಿರಿ. ಹಣೆಬರಹ ಎಂದು ಎಲ್ಲವನ್ನೂ ಸಹಿಸಿಕೊಳ್ಳದಿರಿ. ಧೈರ್ಯದಿಂದ ಮುನ್ನುಗ್ಗಿ. ಭಗವಂತ ಯಾವುದೋ ರೂಪದಲ್ಲಿ ನಿಮ್ಮ ಅಕ್ಕಪಕ್ಕದಲ್ಲಿಯೇ ಇರುತ್ತಾನೆ. ಕಾಯಲು ಮೇಲೊಬ್ಬ ಇರುವಾಗ ಕಾಯಕವಿಲ್ಲದ ಕೊಂಕು ಮಾತಿಗೇಕೆ ಕೊರಗುವಿರಿ? ಯಾರನ್ನೂ ನಂಬಿ ಬಂದಿಲ್ಲವೆಂಬುದೇ ಸತ್ಯವಾದರೆ ಯಾರಾದರೂ ನಮ್ಮೊಂದಿಗೆ ಇರುತ್ತಾರೆ ಎನ್ನುವ ನಿರೀಕ್ಷೆಯೇಕೆ? ವರವನ್ನಾಗಲಿ ಶಾಪವನ್ನಾಗಲಿ ದೇವರು ಕೊಡುವುದಿಲ್ಲ, ಅವಕಾಶಗಳನ್ನು ಮಾತ್ರ ಕಲ್ಪಿಸುತ್ತಾನೆ. ಅದನ್ನು ವರವೋ ಅಥವಾ ಶಾಪವೋ ಆಗಿ ಪರಿವರ್ತಿಸಿಕೊಳ್ಳುವುದು ನಿಮ್ಮ ಕೈಯಲ್ಲಿದೆ. ಹಂಗಿನ ಅರಮನೆಗಿಂತ ಗಂಜಿ ಕುಡಿದರೂ ನಮ್ಮ ಸ್ವಂತಿಕೆಯ ಬದುಕು ಎಷ್ಟು ಖುಷಿ ಕೊಡುತ್ತೆ ಅಲ್ವಾ? ಏನೇ ಆದರೂ ನಮ್ಮಿಚ್ಛೆಯಂತೆ ಬದುಕಲು ಅಭ್ಯಾಸ ಮಾಡಿಕೊಂಡರೆ ಜೀವನದಲ್ಲಿ ಹೇಗೆ ಬದುಕಬೇಕೆಂಬುದು ಬೇಗ ಅರ್ಥವಾಗುತ್ತದೆ. ಯಾರು ಎಷ್ಟೇ ಕೆಡುಕು ಬಯಸಲಿ, ನಾವು ಒಳ್ಳೆಯದನ್ನೇ ಬಯಸೋಣ. ಇಂದಲ್ಲ ನಾಳೆ ನಮಗೆ ಒಳ್ಳೆಯದೇ ಆಗುತ್ತದೆ.